ಸಿದ್ದನೂರು ಸೇತುವೆ ಎತ್ತರ ಹೆಚ್ಚಿಸಲು ಶಾಸಕರಿಗೆ ಗ್ರಾಮಸ್ಥರ ಆಗ್ರಹ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. KALBURGI ಜಿಲ್ಲೆಯ ಅಫಜಲಪುರ ತಾಲೂಕಿನ ಸಿದ್ದನೂರು ಗ್ರಾಮದ ಸೇತುವೆಯ ಎತ್ತರವನ್ನು ಹೆಚ್ಚಿಸಲು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷ ಲತೀಫ್ ಪಟೇಲ್, ಬಾಲಾಜಿ ದುಬೆ, ಮೆಹಬೂಬ್ ಪಟೇಲ್, ಅಫ್ಜರ್ ಪಟೇಲ್, ಗೋಪಾಲ ಜಮಾದಾರ, ಮಹಾದೇವಪ್ಪ ಕುಂಬಾರ, ಹಾಜಾ ಪಟೇಲ್, ಚಾಂದ್ ಪಟೇಲ್, ಸಂತೋಷ್ ಹೆರೂರ, ಅಂಬಣ್ಣ ಚಿಕ್ಕರೇವೂರ ಎಲ್ಲ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸರ್ ನಮಸ್ಕಾರ ಸರ. ರೇವೂರ್ ಬಿ ಗ್ರಾಮ ಪಂಚಾಯತಿ ಸದಸ್ಯ ಲತೀಫ್ ಬಡೆ ಸಾಬ್ KALBURGI ಸರ. ಇದು ಹಳ್ಳ ಏರಿದ ಮೂರು ದಿನ ಆಯ್ತು ಸತತವ. ಇದು ಯಾಕಪ್ಪ ಅಂದ್ರೆ ಇಡೀ ಊರಿಗೆ ಬೆಚ್ಚಿ ಬೀಳಿಸೋವಂಥ ಕೆಲಸ ಮಾಡತ್ತ ಸರ. ಯಾಕಂದ್ರೆ ರೈತರಿಗೆ ಭೀ ಅನ್ಯಾಯ ಆಗ್ಲತ್ತದ, ಈ ಕಡೆ ಊರನವ್ರಿಗೆ ಭೀ ಅನ್ಯಾಯ ಆಗ್ಲತ್ತದ. ಒಂದು ಬಾಣ್ತನ ಒಂದು ಯಾವಾದ್ರ ದವಾಖಾನಿಗೆ ಹೋಗ್ಬೇಕಪ್ಪ ಅಂದ್ರೆ ಎಮರ್ಜೆನ್ಸಿ ಆಗಿ ಈ ಈ ಸೇತುವೆ ಮ್ಯಾಗ ಎತ್ತರಕ್ಕೆ ತರಬೇಕಂತೇಳಿ ಮಾನ್ಯ ಜನಪ್ರಿಯ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕಿನ ದಂಡಾಧಿಕಾರಿಗಳು, ಇದು ಸಂಬಂಧಪಟ್ಟದ ಎಲ್ಲ ಕ್ಯಾ ಬ್ರಿಡ್ಜಿನ ಅಧಿಕಾರಿಗಳು ಅಂದ್ರೆ ಈ ಏನಾಗ್ಯದಪ್ಪ ಅಂದ್ರೆ ದವಾಖಾನಿಗೆ ಹೋಗ್ಬೇಕು. ನಿನ್ನ ಒಂದು ಸೈತಿತ್ತು ಬಾಣ್ತನದ ಕೇಸ ಮಾಂಕಸ್ನಾಗ ಒಂದು ಬಾಣ್ತನ ಆಗ್ಬೇಕಪ್ಪ, ಹಳ್ಳ ದಾಟಿ ಹೋಲಕ್ಕೆ ಬರಲಾಗಿತ್ತು. ಹಿಂಗೆ ಆಂಬುಲೆನ್ಸ್ ತರಿಸಿ ರೇವೂರ ಮಲ್ಲಾಬಾದ್ ಅಫ್ಜಲ್ಪುರಿಂದ ಗುಲ್ಬರ್ಗ ಕೊಟ್ಟು ಕಳ್ಸೀನಿ ಸರ್. ನಾವು ಒಬ್ಬ ಮೆಂಬರಾಗಿ ಜವಾಬ್ದಾರಿ ಸ್ಥಾನದಿಂದ ಹೊಳ ಕಳ್ಸಿದ್ದು. ಈಗ ಇಂಥವು ಸೇತುವೆಯಪ್ಪ ಅಂದ್ರೆ ಮ್ಯಾಗ ಎತ್ತರಕ್ಕೆ ತರಬೇಕಂತೇಳಿ ನಮಗೇನು ನಮಗೆ ಯಾರೇ ಇಲ್ಲಿ ಶಾಸಕರು ಇಲ್ಲಿ ಅಧಿಕಾರಿಗಳು ಇಲ್ಲಿ ನಮ್ಮ ಮನೆ ಸಂಸಾರ ನಡೆಸ್ಕೊಡು ಅಂತೇಳಿ ಅಲ್ಲತ್ತಿಲ್ಲ ಅವ್ರಿಗೆ. ನಾವು ಸೇತುವೆ ಎತ್ತರಕ್ಕೆ ಎತ್ತರ ಮಾಡತ್ತೇಳಿ ಅವ್ರಿಗೊಂದು ಮನವಿ ಮಾಡ್ಕೊಳತ್ತೀನಿ. ಸತತ ಒಂದು ವಾರ ಹಿಡಿದು ಜಿಲ್ಲಾಧಿಕಾರಿಗಳಿಗೆ ವಿಡಿಯೋಗಳು ಹಾಕೀನಿ, ತಹಸೀಲ್ದಾರ್ ಸರ್ಗ ವಿಡಿಯೋ ಹಾಕೀನಿ. ಮೊನ್ನೆ ಭುವನಪಾಟಿ ಮ್ಯಾಗ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಸ್ಟ್ರೈಕ್ ಮಾಡಿದ್ದು. ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ನಾ ಮತ್ತು ಕರ್ನಾಟಕ ರಕ್ಷಣೆ ಉಪಾಧ್ಯಕ್ಷನಾಗಿ ಭುವನಪಾಟಿ ಮ್ಯಾಗ ಸಣ್ಣ ಮ ಸಣ್ಣ ಮಟ್ಟದಾಗ ತಹಸೀಲ್ದಾರ್ ಸರ್ ಏನಂದರು, ಇಲ್ರಿ ಇದು ನಮಗೊಂದು ಅವಕಾಶ ಕೊಡ್ರಿ, ಇನ್ನೊಮ್ಮೆ ನಾವು ಮಾ ಪೂರ್ತಿ ನಿಮಗೆ ಇದೊಂದು ವಾರನಲ್ಲಿ ನಾವು ಏನಾದ್ರು ಶಾಸಕರು ಗಮನಕ್ಕೆ ತಂದು ನಾವು ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಾಗ ಕೈ ಬಿಟ್ಟಿದ್ದೆವು. ಇಲ್ಲಾಂದ್ರೆ ಈಗ ಮುಂದೆ ಚೋ ಹತ್ನೂರ ಈ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆಗಟ್ತೇವೆ. ಎಷ್ಟು ಮಂದಿ ಜೈಲಿಗೆ ಕಳ್ಸಕ್ಕಾರ, ಜಿಲ್ಲಾಧಿಕಾರಿಗಳು ಕಳಿಸ್ತಾರ, ಏನು ತಹಸೀಲ್ದಾರ್ ಕಳಿಸ್ತಾರ, ಏನು ಎಮ್ ಎಲ್ ಎಗಳು ಕಳಿಸ್ತಾರ, ಏನು ಮಿನಿಸ್ಟ್ರುಗಳು ಕಳಿಸ್ತಾರ. ನೋಡಮ್ಮ ನಮ್ಮ ಊರಿಗೆ ಎಷ್ಟು ಜನಕ್ಕೆ ಕಳಿಸ್ತಾರಪ್ಪ ಅನ್ನೋದು ನೋಡ್ತೀನಿ ನಾ ಬಿ. ಅದಕ್ಕೆ ಸರ ಅದಕ್ಕೆ ರೋಡ್ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡ್ತೇವೆ ನಾವು. ನಮ್ಮ ಜೀವ ಹೋಗೋ ಟೈಮಿಗೆ ಅವ್ರ ಜೀವ ನಾವು ಬಿಡಲ್ಲ.
ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದಾಗ ಅವಾಗ ಅರಿವು ಬಂದಿರ್ತಾರೆ ಸರ್. ಅಧಿಕಾರಿಗಳಿಗೆ ಅರಿವು ಬಂದಿರ್ತಾರ, ಶಾಸಕರಿಗೂ ಅರಿವು ಬಂದಿದ್ದಿರ್ತಾರ. ಏನು ಹರ ಸತ್ತಾರ ಅನ್ನೋದು ಗ್ರಾಮಸ್ಥರ ಹರನ ನೋಡಿ ನೋಡ್ಲಿಕ್ಕೆ ವಿಸಿಟ್ ಕೊಡ್ಲಿಕ್ಕೆ ತಯಾರಿಲ್ಲ ಸರ್. ಅಧಿಕಾರಿಗಳು ವಿಸಿಟ್ ಕೊಡ್ಲಿಕ್ಕೆ ತಯಾರಿಲ್ಲ, ಶಾಸಕರು ವಿಸಿಟ್ ಕೊಡ್ಲಿಕ್ಕೆ ತಯಾರಿಲ್ಲ. ಏನು ಮಾಡ್ತಾನೆ ಸರ್ ಗ್ರಾಮ ಪಂಚಾಯತಿ ಮೆಂಬರ್? ಏನು ಮಾಡ್ತಾನ? ಇದಕ್ಕೆ ಏನು ಮಾಡೋಕೆ ಪವರ್ ಅದ? ಗ್ರಾಮ ಪಂಚಾಯತಿಗೆ ಐವತ್ತು ಸಾವಿರ ರೂಪಾಯಿ ಒಬ್ಬ ಮೆಂಬರ್ಗೆ ಅನುದಾನ ಬಂದಿರ್ತದೆ. ಅದು ಗಟ್ರ ಊರು ಸಾಫ್ ಮಾಡೋಕೆ ಐವತ್ತು ಸಾವಿರ ಸಾಲ ನಮಗೆ. ಇದು ಒಂದು ಈ ಬ್ರಿಡ್ಜ್ ಮಾಡ್ಬೇಕಂದ್ರೆ ಕಮ್ಸೆ ಕಮ್ ಒಂದು ಕೋಟಿ ರೂಪಾಯಿ ಬೇಕು. ಒಂದು ಕೋಟಿ ಏನು ಇವು ತಮ್ಮ ಕೈಲಿ ಆಗಲ್ಲಪ್ಪ ಅಂದ್ರೆ ನಾವು ಪ್ರತಿಯೊಬ್ಬ ರೈತರ ಕೈಲಿ ಹತ್ತತ್ತು ಐದೈದು ಸಾವಿರ ಚಂದಪಟ್ಟಿ ಮಾಡಿ ಇದಕ್ಕೆ ಬ್ರಿಡ್ಜಿಗೆರೆ ನಾವು ಮಾಡ್ತೇವೆ. ಲಾಸ್ಟ್ ಅವ್ರು ಆಗಲ್ಲಪ್ಪ ಅಂದ್ರೆ ಒಂದು ರೇಟಿಂಗ್ನಾಗ ಬರ್ದು ಕೊಡಲ್ಲ ಸರ್ ನಮ್ಗೆ. ಇಲ್ಲ ನಮ್ಮ ಸಿದ್ದನೂರ್ಗೆ ಇದು ಬ್ರಿಡ್ಜ್ ಮಾಡೋಕೆ ಕೊಡೋಕ್ಕಾಗಲ್ಲ ಅಂತೇಳಿ ನಮ್ಗೆ ಒಂದು ರೇಟಿಂಗ್ದಾಗ ಬರ್ದು ಕೊಟ್ರಪ್ಪ ಅಂದ್ರೆ ಅವಾಗ ನಾವು ಮುಂದೆ ನಾವು ಚಂದಪಟ್ಟಿ ಎತ್ತಿ ಹತ್ತು ಸಾವಿರ ಅಲ್ಲಿ ಐದು ಸಾವಿರ ಅಲ್ಲಿ ಎತ್ತರಿ ಇದು ಬ್ರಿಡ್ಜರ ಮಾಡ್ತೇವೆ ನಮ್ಮ ಊರ್ದವರು ಕೂಡಿ. ಇದಕ್ಕೆ ದಯಮಾಡಿ ಮೀಡಿಯಾ ಮುಖಾಂತರ ನಿಮ್ಮ ಕೈ ಜೋಡಿಸಿ ನೀವು ಮೀಡಿಯಾದವ್ರು ಬಂದಿರಿ, ನಮ್ಮ ನಮ್ಮ ಗ್ರಾಮ ಪರವಾಗಿ ನೀವು ಬಂದು ಬಂದಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು ಸಲ್ಲಿಸ್ತೀನಿ.
ಇದೇ ಪ್ರಕಾರ ಇದು ಎತ್ತುಗಳದು ಮನುಷ್ಯರದು ಈ ಥರ ಐತ್ರಿ. ಇನ್ನು ಎಕ್ಸಾಮ್ ಇದ್ದೀವಿ ರೀ, ನಿನ್ನೆ ಹುಡುಗರ್ದು ಎಕ್ಸಾಮ್ ಇದ್ದೀವಿ ರೀ. ಶಾಲೆ ಆ ಕಡೆ ರೀ, ಆ ಕಡೆಯವ್ರು ಆ ಕಡೆ ಉಳಿದ್ರು, ಈ ಕಡೆಯವ್ರು ಈ ಕಡೆ ಉಳಿದ್ರು ರೀ. ಹೋಗಿ ಎಕ್ಸಾಮ್ ಬರೀಬೇಕಂದ್ರೆ ಹೆಂಗೆ ಬರೀಬೇಕು ರೀ? ಹಾಂ,
ಈಗ ನಿಮ್ಮ ಮಕ್ಕಳು ಎಲ್ಲಾದ್ರೂ ಆ ಸೈಡ್ ಇದ್ದಾರಲ್ಲ, ಬಂದಿದ್ದಾರ?
ಆ ಸ ಈಗ ಈ ಸೈಡ್ ಅದಾರ ರೀ. ಈಗ ಈಗ ಕರ್ಕೊಂಬಂದಿರಿ ಸುತ್ತಾಕ್ರಿ. ಬಟ್ ನಿನ್ನಿನ ಪರಿಸ್ಥಿತಿ ಹೇಳಕತ್ತೀನಿ ರೀ. ಆ ಒಂದು ಸಾರಿ ಏನದಪ್ಪ, ಮೊನ್ನೆ ಒಂದು ಎಂಟು ದಿನ ಹಿಂದೆ ರೀ, ಇಲ್ಲೇ ನಮ್ಮ ಶೇಖರಣ್ಣವ್ರ ಹುಡುಗರಿಗೆ ರೀ, ಒಂದು ಇಬ್ಬರು ಹುಡುಗರಿಗೆ ಅವ್ರ ಸರ್ಗಳು ತಂದು ಬಿಟ್ಟು ಹೋಗ್ಯಾರ ರೀ ಸುತ್ತಾಕ್ರಿ. ಹೆಂಗೆ ಮಾಡೋದು ಹೇಳ್ರಿ ಎಕ್ಸಾಮ್?
ಎಷ್ಟು ಕಿಲೋಮೀಟರ್ ಸುತ್ತಾಕಿ ಬರ್ಬೇಕು ನೀವು?
ಇದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಸುತ್ತ ಆಗ್ತದೆ ರೀ. ಇದು ಇಲ್ಲೇ ಹೊಸವ್ರಾಗ ಸಾಲಿ ಅದ ರೀ, ಹತ್ತು ಹನ್ನೆರಡು ಕಿಲೋಮೀಟ್ರ್ ಸುತ್ತಾಕಿ ಬರ್ಬೇಕು ರೀ.
ಒಟ್ಟಾರೆ ಈಗ ಏನ್ ಹೇಳ್ಬೇಕಂತ ಅಂತ ಅಂತ
ಒಟ್ಟು ನಮ್ಮದು ಏನದ ಅಂದ್ರೆ ರೀ, ಇದೊಂದು ಎತ್ತ ಇದು ಫೂಲ್ ಎತ್ತರ ಆಗ್ಬೇಕು ರೀ.
ಸೇತುವೆ ಮಟ್ಟ ಹೆಚ್ಚಿಗೆ
ಎತ್ ಹಾಂ, ಯಾಕಂದ್ರೆ ಅನೇಕ ರೀತಿ ಬ ತ ಅಡಚಣೆಗಳಾಗ್ತಿರ್ತಾವೆ ರೀ ರೈತರಿಗೆ ಆಗಲಿ. ರೈತರು ನೋಡ್ರಿ, ಯಾರು ನೋಡತ್ತೆ ಹೇಳಿ ರೈತರಿಗೆ ರೀ. ಇದೊಂದು ಪೂಲ್ ಆದ್ರೆ ಹೊಲಗಳಿಗೆ ಹೋಗೋರು ಬರೋರು ಕೆಲಸ ಮ ಕೆಲಸನೇ ನಿಂತು ಬಳಕ ಮಾಡೋದು ಹೆಂಗೆ ರೀ? ಹೋಗೋದು ಬರೋ ಕೆಲಸ ರೀ ರೀ, ಹುಡುಗರು ಸಾಲಿಗಾರ ಹೋಗೋದು ಬರೋದು, ಎಮರ್ಜೆನ್ಸಿ ದವಾಖಾನಿ, ಅನೇಕ ಥರದ ಪ್ರಾಬ್ಲಮ್ಗಳಾಗ್ತಿದ್ದಾವೆ ರೀ. ಒಂದೇ ಥರದಿಲ್ಲ ರೀ.
ಶಾಸಕರ ಗಮನಕ್ಕೆ ಏನು ಹೇಳೋದಂದರೆ, ಫಸ್ಟ್ ಒಂದು ಸಲ ಆದರೂ ಫಸ್ಟಾಗಿ ವಿಸಿಟ್ ಕೊಟ್ಟು ಹೋಗ್ರಿ. ಎಲೆಕ್ಷನ್ ಆದ ಹೋದ ತಕ್ಷಣ, ಇನ್ನೂರು ತನ ಎಲೆಕ್ಷನ್ ಆದ ತಕ್ಷಣ ಸಿದ್ದನೂರು ಗ್ರಾಮ ಆದ್ರೂ ಅವ್ರಿಗೆ ತರಕದನೋ ಇಲ್ವೋ ಗೊತ್ತಿಲ್ಲ, ಹಳ್ಳಿ ಹಳ್ಳಿಗೆ ವಿಸಿಟೇ ಕೊಟ್ಟಿದ್ದು ನಾನು ನೋಡೇ ಇಲ್ಲ.
ವಿಸಿಟ್ ಒಂದು ಸಾರಿನೂ ಕೊಟ್ಟು.